ಕಾಂಗ್ರೆಸ್ ಸರ್ಕಾರ ದಿನದಿಂದ ದಿನಕ್ಕೆ ಕೋಮು ಸೌಹಾರ್ದತೆ ಹಾಳು ಮಾಡುತ್ತಿದೆ ತಾಲಿಬಾನ್ ಸರ್ಕಾರದ ರೀತಿಯಲ್ಲಿ ನಡೆದುಕೊಳ್ಳುತ್ತಿದೆ ಕರ್ನಾಟಕದಲ್ಲಿ ಇರೋದು ಮುಸ್ಲಿಮರ ಸರ್ಕಾರ ಎಂದು ಡಿಕೆಶಿ ಹೇಳಿದ್ದಾರೆ ಇದು ಈಗ ನಿಜ ಆಗ್ತಿದೆ ಮಂಗಳೂರಿನಲ್ಲಿ ಗಲಾಟೆ ಆಗಿದೆ ಇಡೀ ಕರ್ನಾಟಕವನ್ನ ಕಾಂಗ್ರೆಸ್ ಅವರು ತಾಲಿಬಾನ್ ಮಾಡೋಕೆ ಹೊರಟಿದ್ದಾರೆ ಈ ತಾಲಿಬಾನ್ ಸರ್ಕಾರವನ್ನ ಬಗ್ಗೆ ಬಡಿಯುತ್ತೇವೆ ಇನ್ನೂ ಮುಗಿಯಿತು ಅವರ ಕತೆ ಕರ್ನಾಟಕ ಬಿಜೆಪಿ ಅವರಿಗೆ ತಕ್ಕ ಪಾಠ ಕಲಿಸುತ್ತದೆ ಎಂದು ರಾಜ್ಯ ಸರ್ಕಾರದ ವಿರೋಧ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದರು ಇಂದು ಮಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಆರ್ ಅಶೋಕ್ ನಾಳೆ ಬೆಂಗಳೂರು ಬಿಜೆಪಿ ಕಚೇರಿಯಲ್ಲಿ ಒಟ್ಟಿಗೆ ಸೇರುತ್ತೇವೆ ವಿಧಾನಸಭೆಯಲ್ಲಿಯೂ ಈ ಬಗ್ಗೆ ಪ್ರಶ್ನೆ ಮಾಡುತ್ತೇವೆ ಸ್ಪೀಕರ್ ಕ್ಷೇತ್ರದಲ್ಲಿಯೇ ಈ ತರ ಘಟನೆಯಾಗಿದೆ ಪಾಕಿಸ್ತಾನದ ಕುನಿಗಳು ಎಂದು ಘೋಷಣೆಗಳು ಕೂಗಿದ್ದಾರೆ ಎಂದು ಕಮಿಷನರ್ ಹೇಳಿದ್ದಾರೆ ಕಮಿಷನರ್ಗೆ ಎರಡು ಗಂಟೆಗೆ ಬರೋಕೆ ಹೇಳಿದ್ದೇನೆ ಅವರ ಬಳಿ ದಾಖಲೆಗಳನ್ನು ಕೇಳುತ್ತೇನೆ ಎಂದರು और टू कार्यकर्ता हिंदू कार्यकर्ता बीजेपी कार्यकर्ता सम मुस्लिम पीपल दे आर ट्रैवलिंग इन द मोटर बाइक दे आर गिवन माता की कि सो बिकॉज ऑफ दे आर टेलिंग भारत माता की दीटन दे सीरियसली इंजुर्ड दे आर यूजिंग द नाइफ So our uh, two karta now also in the hospital. That's why I came to Ma Mangalore, visit and uh, I given uh, uh, all the police officers also for this incident. What action they have taken. So I think in Karnataka, Congress government, there is no law and order in Karnataka. Everywhere. रउडिज बाम ब्लास्ट हिंदू कार्यकर्ताटन जय श्री राम भारत माता की जय इन कर्नाटक दे विटन देर इज नो आक्शन अगेनस्ट एनी पीपल ई थिंक दिस कर्नाटक गवर्मेंट जस्ट लाइक ए तालिबा गवर्मेंट दे आर इंडेरेक्टली सपोर्टिंग दिस तालिबा मैं से पीपल दट्स वायमर I condemn this incident. Tomorrow we will meet our party president and our leaders uh, tomorrow we are meeting in the BJP office Karnataka. We'll take a, a, this issue in the assembly also to give the justice. There is no land order in Karnataka that will be discussed in the assembly also. So tomorrow we are meeting. As per the police commission, uh, they have made derogatory slogans against the, some people. That's why I called the commissioner. Show the clippings. Show the clippings. I have uh, uh, evidence they give Bharat Mata ki Jai. Evidence is there. For you, give the evidence. Any other uh, slogan. Give the evidence. ನವಜೀವನ ಬ್ಲಡ್ ಸೆಂಟರ್ ಕಲಬುರಗಿ ಕಲಬುರಗಿ ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ ನಲ್ಲಿ ಎಲ್ಲ ಗ್ರೂಪ್ ನ ರಕ್ತದ ಜೊತೆಗೆ ಎಸ್ ಡಿ ಪಿ ಪಿ ಆರ್ ಪಿ ಆರ್ ಡಿ ಪಿ ಎಫ್ ಎಫ್ ಪಿ ಪ್ಲೇಟ್ಲೆಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಲಭ್ಯ ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ ಎಎಸ್ಎಂ ಆಸ್ಪತ್ರೆ ಹತ್ತಿರ ಕಲಬುರಗಿ ಮೊಬೈಲ್ ನಂಬರ್ ಏಟ್ ಒನ್ ಫೋರ್ ಸೆವೆನ್ ಸೆವೆನ್ ನೈನ್ ಸಿಕ್ಸ್ ಫೋರ್ ಫೈವ್ ಫೋರ್ ಮತ್ತು ಝೀರೋ ಏಟ್ ಫೋರ್ ಸೆವೆನ್ ಟು ಟೂ ಫೋರ್ ಡಬಲ್ ಜೀರೋ ಡಬಲ್ ಸಿಕ್ಸ್ ಟೂ ಫೋರ್ ಝೀರೋ ಡಬಲ್ ಸಿಕ್ಸ್